ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಆಲ್ರೆಡಿ ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ಥರ ಈ ಟೆಂಪಲ್ ಯಾವುದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಈ ದೇವಸ್ಥಾನ ಭೋಗನಂದೀಶ್ವರ ದೇವಸ್ಥಾನ, ನಂದಿ ಗ್ರಾಮದಲ್ಲಿರೋದು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ದೇವಸ್ಥಾನದ ವಾಸ್ತುಶಿಲ್ಪಿ ಎಷ್ಟು ಚೆನ್ನಾಗಿದೆ ಅಂದರೆ, ದ್ರಾವಿಡ ವಾಸ್ತುಶಿಲ್ಪಿ ಶೈಲಿಯಲ್ಲಿ ಈ ದೇವಸ್ಥಾನ ನಿರ್ಮಿಸಲಾಗಿದೆ. ಉತ್ತಮವಾದಂಥ ಕೆತ್ತನೆ ಇದು, ಅದ್ಭುತವಾಗಿದೆ. ನಂದಿ ದೇವಾಲಯ ಶಿವನ ವಾಹನವೆಂದು ನಂದಿಗೆ ಸಮರ್ಪಿತವಾಗಿ ಈ ದೇವಾಲಯ ಕಟ್ಟಿದ್ದಾರೆ. ಪುರಾತನ ಕಾಲದ ಇತಿಹಾಸ ಕೂಡ ಇದೆ ಈ ದೇವಸ್ಥಾನಕ್ಕೆ. ದ್ರಾವಿಡ ಕಾಲದ ವಾಸ್ತುಶಿಲ್ಪಿ ಮತ್ತು ಸೂಕ್ಷ್ಮ ಕೆತ್ತನೆಗಳಿಂದ ಪ್ರಸಿದ್ಧ ಕೂಡ ಆಗಿದೆ ಈ ಟೆಂಪಲ್. ಎಲ್ಲರಿಗೂ ಗೊತ್ತಿರುತ್ತೆ, ನಂದಿ ಟೆಂಪಲ್ಲು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ. ತುಂಬ ಜನ ಹೋಗಿರ್ತೀರ, ತುಂಬ ನಂಬಿಕೆ ಕೂಡ ಇದೆ ಅಲ್ಲಿ. ಜೊತೆಗೆ ಕಾರ್ತಿಕ ಮಾಸದಲ್ಲಿ, ಕಡೆ ಕಾರ್ತಿಕ ಮಾಸ ಹಾಗೆ ಶಿವರಾತ್ರಿ ಹಬ್ಬದ ನೆಕ್ಸ್ಟ್ ಡೇ ತುಂಬ ಜಾತ್ರೆ ಕೂಡ ಅಲ್ಲಿ ನಡೆಯುತ್ತೆ, ತೇರು ಕೂಡ ಇರುತ್ತೆ. ತುಂಬ ಜನ ನೋಡಿರ್ತೀರ, ಕೇಳಿರ್ತೀರ. ಇದ್ರದ್ದು ಇತಿಹಾಸ 9ರಿಂದ 10ನೇ ಶತಮಾನದಷ್ಟು ಹಳೆಯದೆಂದು ಇದಕ್ಕೊಂದು ಹಿಸ್ಟ್ರಿ ಕೂಡ ಕ್ರಿಯೇಟ್ ಆಗಿದೆ. ಹಾಗೆ ಹೇಳಲಾಗಿದೆ 9ರಿಂದ 10 ಶತಮಾನ ಹೊಂದಿದೆ ಅಂತ. ವಾಸ್ತುಶಿಲ್ಪಿ ದ್ರಾವಿಡ ವಾಸ್ತುಶಿಲ್ಪಿನ ಹೇಳುತ್ತೆ. ಹಾಗೆ ಈ ಶೈಲಿಯಲ್ಲಿನೇ ನಿರ್ಮಿಸಲಾಗಿದೆ ಅಂತ ಉತ್ತಮವಾದ ಕೆತ್ತನೆ ಕೂಡ ಹೆಸರುವಾಸಿಯಾಗಿದೆ. ಹಾಗೆ ಇದರ ಒಂದು ಅನುಸಂಧಾನ ಏನಪ್ಪ ಅಂದರೆ, ಭೋಗನಂದೀಶ್ವರ ದೇವಾಲಯನ ಚೋಳರ ಕಾಲದಲ್ಲಿ ವಿಸ್ತರಿಸಲಾಯಿತು ಅಂತಲೂ ಹೇಳ್ತಾ ಇದ್ದಾರೆ. ಆ ನಂಬಿಕೆ ಕೂಡ ಇದೆ. ಇದರ ಒಳಾಂಗಣದಲ್ಲಿ ಏನಿದೆ ಅಂದರೆ, ನಂದಿ ಬೆಟ್ಟದ ಮೇಲೆ ಶಿವನ ವಿವಿಧ ಹಂತಗಳನ್ನು ಪ್ರತಿನಿಧಿಸುವ 3 ದೇವಾಲಯಗಳನ್ನ ನೀವಿಲ್ಲಿ ನೋಡ್ಬೋದು. ಅರುಣಾಚಲೇಶ್ವರ ಶಿವನ ಯೌವನವನ್ನು ಪ್ರತಿನಿಧಿಸುತ್ತದೆ. ಹಾಗೆ ಭೋಗನಂದೀಶ್ವರ ದೇವಾಲಯ ಶಿವನ ಬಾಲ್ಯವನ್ನು ಪ್ರತಿನಿಧಿಸುತ್ತದೆ. ಮತ್ತು ಮೂರನೇದು ಯಾವುದಪ್ಪ ಅಂದರೆ ಯೋಗನಂದೀಶ್ವರ ದೇವಾಲಯ ಶಿವನ ತ್ಯಾಗದ ಹಂತವನ್ನು ಇಲ್ಲಿ ನೀವು ಪ್ರತಿನಿಧಿಸುತ್ತದೆ. ನಾವು 3 ಹಂತದಲ್ಲಿರುವಂಥ ದೇವಾಲಯಗಳನ್ನು ಶಿವನ ರೂಪವನ್ನು ನಾವು ಕಾಣ್ಬೋದು ಇಲ್ಲಿ. ಅದಕ್ಕೆ ಇಲ್ಲಿ ಹೇಳಿರೋದು, ಒಳಾಂಗಣದಲ್ಲಿ ನಂದಿ ಬೆಟ್ಟದ ಮೇಲೆ ಶಿವನ ವಿವಿಧ ಹಂತಗಳನ್ನು ಪ್ರತಿನಿಧಿಸುವ 3 ದೇವಾಲಯಗಳಿವೆ. ಅವು ಯಾವಪ್ಪ ಅಂದರೆ ಅರುಣಾಚಲೇಶ್ವರ ದೇವಾಲಯ, ಹಾಗೆ ಭೋಗನಂದೀಶ್ವರ ದೇವಾಲಯ ಮತ್ತು ಯೋಗನಂದೀಶ್ವರ ದೇವಾಲಯ. ಇದು ಮೂರೂ ಶಿವನ ಯೌವನನ ಹೇಳುತ್ತೆ, ಶಿವನ ಬಾಲ್ಯವನ್ನು ಹೇಳುತ್ತೆ, ಶಿವನ ತ್ಯಾಗವನ್ನು ಹೇಳುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ಕೇಳೋಕ್ಕೇನೆ. ದೇವತೆಗಳು ಶಿವನ ಜೊತೆ ಇಲ್ಲಿ ವೈಷ್ಣವ ವೈದಿಕ ದೇವತೆಗಳ ಶಿಲ್ಪಗಳು ಕೂಡ ಇಲ್ಲಿವೆ. ನೀವು ಅದನ್ನು ಬಂದರೆ ನೋಡ್ಬೋದು. ಇಲ್ಲಿ ಉತ್ಸವಗಳು ಆಗಾಗ ನಡೀತಾನೆ ಇರ್ತವೆ. ಆಗಲೇ ನಾನು ಹೇಳ್ದಾಗೆ ಹೊಸ ವರ್ಷ ಶುರುವಾದ ಕೆಲವೇ ದಿನಗಳಲ್ಲಿ, ಅಂದರೆ 2 ತಿಂಗಳ ನಂತರ ಮಹಾಶಿವರಾತ್ರಿ ಬರುತ್ತೆ. ನೆಕ್ಸ್ಟ್ ಡೇಗೆ ಉತ್ಸವ ಕೂಡ ಇರುತ್ತೆ. ಹಾಗೆ ಕಡೆ ಕಾರ್ತಿಕ ಮಾಸದಲ್ಲಿ ಜಾತ್ರೆ ಕೂಡ ಇಲ್ಲಿ ನಡೆಯುತ್ತೆ. ಈ ಸಂಕೀರ್ಣದಲ್ಲಿರುವಂಥ ಮೂಲ ದೇವಾಲಯಗಳು ಕರ್ನಾಟಕದ ಅತ್ಯಂತ ಹಳೆಯ ದೇವಾಲಯ ಎಂದು ಹೇಳಲಾಗ್ತದೆ. ಕ್ರಿಸ್ತಶಕ ಸುಮಾರು 800 ಶಾಸನಗಳಲ್ಲಿ, ಸುಮಾರು ಕ್ರಿಸ್ತಶಕ 810ರ ಶಾಸನಗಳಲ್ಲಿ ದತ್ತಿಯ ತಾಮ್ರದ ಫಲಕಗಳು ಇಲ್ಲಿವೆ ಅಂತ ಕೂಡ ನಮ್ಮ ಹಿಸ್ಟ್ರಿ ಹೇಳುತ್ತೆ. ಈ ದೇವಾಲಯ ದಕ್ಷಿಣ ಭಾರತದ ರಾಜವಂಶರುಗಳಾದಂಥ ಗಂಗಾ ರಾಜವಂಶರು, ಚೋಳ ಸಾಮ್ರಾಜ್ಯವುಳ್ಳ ರಾಜವಂಶರು, ಹೊಯ್ಸಳ ಸಾಮ್ರಾಜ್ಯ ರಾಜವಂಶರು, ಹಾಗೆ ವಿಜಯನಗರ ಸಾಮ್ರಾಜ್ಯ ರಾಜವಂಶರ ಆಶ್ರಯದಲ್ಲಿತ್ತು ಅಂತಲೂ ಇದನ್ನು ವರ್ಣಿಸಲಾಗಿದೆ. ಅರುಣಾಚಲೇಶ್ವರ ದೇಗುಲ ಇದೆ. ಹಾಗೆ ಉತ್ತರಕ್ಕೆ ಚೋಳರು ನಿರ್ಮಿಸಿದಂಥ ಭೋಗನಂದೀಶ್ವರ ದೇಗುಲ ಇದೆ. ಇದು ರಾಜೇಂದ್ರ ಚೋಳನ ಶಿಲ್ಪವೆಂದು ಪರಿಗಣಿಸಲಾಗಿದೆ. ರಾಜನ ಶಿಲ್ಪವನ್ನು ಕೂಡ ಇದು ಹೊಂದಿದೆ. ಮಧ್ಯದಲ್ಲಿರುವಂತಹ ಉಮಾಮಹೇಶ್ವರ ದೇಗುಲ ಇದೆ. ಅದು ಕಲ್ಯಾಣ ಮಂಟಪ ಕೂಡ ಇದೆ. ಕಪ್ಪು ಕಲ್ಲಿನಲ್ಲಿ ಅಲಂಕೃತವಾದ ಕಂಬ, ದೇವರುಗಳ ಶಿವ ಮತ್ತು ಆತನ ಪತ್ನಿ ಪಾರ್ವತಿ, ಹಾಗೆ ಸೃಷ್ಟಿಕರ್ತ ಬ್ರಹ್ಮ ಮತ್ತು ಸರಸ್ವತಿ, ರಕ್ಷಕ ವಿಷ್ಣು ಮತ್ತು ಅವರ ಪತ್ನಿ ಲಕ್ಷ್ಮಿ, ಅಗ್ನಿ ದೇವತೆ ಮತ್ತು ಅವರ ಪತ್ನಿ ಸಹ ಸ್ವಾಹಾದೇವಿ, ಹಾಗೆ ಅಲಂಕಾರಿಕ ಬಳ್ಳಿಗಳು ಮತ್ತು ಪಕ್ಷಿಗಳಿವೆ. ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಇದು ತುಂಬ ವಿಶಿಷ್ಟತೆನ ಕೂಡಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಆ ಬ್ಲ್ಯಾಕ್ ಕಲರಲ್ಲಿ ಕಾಣೋ ಅಂಥ ಇದಂತೂ ಅದ್ಭುತವಾಗಿದೆ, ಅತ್ಯದ್ಭುತವಾಗಿದೆ. ಎರಡು ಕಣ್ಣು ಎರಡು ವರ್ಣನೆ ಕೂಡ ಸಾಲದಿಲ್ಲ ಹೇಳಬೇಕು ಅಂದರೆ ಇದನ್ನು. ಹಾಗೆಯೇ ತದನಂತರ ಏನಾಯಿತು ಅಂದರೆ, ಮಧ್ಯಕಾಲೀನಲ್ಲಿ ಮುಖ್ಯಸ್ಥರು ಮತ್ತು ಮೈಸೂರು ರಾಜ್ಯದ ಆಡಳಿತದಾರರು, ಅಂದರೆ ಮಧ್ಯಕಾಲೀನಲ್ಲಿ ಮುಖ್ಯಸ್ಥರು ಅಂದರೆ ನಂದಿ ಗ್ರಾಮದ ಮುಖ್ಯಸ್ಥರು ಮತ್ತು ಮೈಸೂರು ಸಾಮ್ರಾಜ್ಯ ಆಡಳಿತಗಾರರು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನಿನ ಕ್ರಿಸ್ತಶಕ 1799ರಲ್ಲಿ ಟಿಪ್ಪು ಸುಲ್ತಾನರ ಮರಣದ ನಂತರ ಅಂತಿಮವಾಗಿ ಬ್ರಿಟಿಷರ ಆಳ್ವಿಕೆಗೆ ಇದು ಒಳಪಟ್ಟಿತ್ತು. ಮೊದಲು ಈ ಪ್ರದೇಶವನ್ನು ನಿಯಂತ್ರಿಸಿದರು ಅಂತ ಇದಕ್ಕೆ ಒಂದು ಹಿಸ್ಟ್ರಿ ಕೂಡ ಕ್ರಿಯೇಟ್ ಆಗಿದೆ ಅಂತಲೇ ಇದು ಹೇಳಲಾಗಿದೆ. ದೇವಸ್ಥಾನ ಬೆಂಗಳೂರಿಂದ ಸುಮಾರು 60 ಕಿಲೋಮೀಟರ್ ಇದೆ. ಭಾರತೀಯ ಪುರಾತತ್ವ ಇಲಾಖೆಯ ಈ ದೇವಾಲಯವನ್ನು ರಾಷ್ಟ್ರೀಯ ಪ್ರಾಮುಖ್ಯತೆಯನ್ನು ಸ್ಮಾರಕವಾಗಿ ನಿರ್ಮಾಣ ಮಾಡಿದೆ. ಈ ಟೆಂಪಲ್ಲು ತನ್ನದೇ ಆದಂಥ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿದೆ. ಸುಮಾರು ಈ ಟೆಂಪಲ್ಗೆ 3 ಬಾಗಿಲುಗಳಿದ್ದಾವೆ. ಒಂದು ಉತ್ತರಕ್ಕೆ, ಒಂದು ದಕ್ಷಿಣಕ್ಕೆ, ಒಂದು ಪೂರ್ವಕ್ಕೆ. 3 ಡೋರ್ಸ್ ಇರುತ್ತೆ.
ಎಂಟ್ರೆನ್ಸೇ ನೀವು ಹೋಗಿದ ತಕ್ಷಣ ಒಂದು ಸುಂದರವಾದಂಥ ಫೀಲ್ ಸಿಗುತ್ತೆ. ಸುತ್ತು ಅದನ್ನು ನೋಡೋಕ್ಕೆ ಚೆಂದ ಬಿಡಿ, ಅದ್ರ ಬಗ್ಗೆ ವರ್ಣನೆ ಮಾಡೋಕ್ಕೆ ನಾವು ಆಗೋದೇ ಇಲ್ಲ. ಎಂಟ್ರೆನ್ಸಿಗೆ ಹೋಗಿದ ತಕ್ಷಣ ಒಂದು ಪಾಸಿಟಿವಿಟಿ ಸಿಗುತ್ತೆ. ಅನ್ನದಾಸೋಹ ಕೂಡ ಇರುತ್ತೆ, ಅಂದರೆ ಊಟದ ವ್ಯವಸ್ಥೆ ಕೂಡ ಇದೆ ಈ ಟೆಂಪಲಲ್ಲಿ. ಒಳಗಡೆ ಹೋಗ್ತಾ ಇದ್ದರೆ ಒಂದು ಪಾಸಿಟಿವಿಟಿ ಇರುತ್ತೆ. ದೇವಸ್ಥಾನದ ಎಂಟ್ರೆನ್ಸಿಗೆ ಮಧ್ಯಕ್ಕೆ ಉಮಾಮಹೇಶ್ವರ ಟೆಂಪಲ್ ಕಾಣುತ್ತೆ ನಮಗೆ. ಅದ್ರ ಮುಂದೆಗಡೆ ಒಂದು ಮಂಟಪ ಇದೆ, ಕಪ್ಪು ಕಲ್ಲಿನಲ್ಲಿರೋ ಮಂಟಪ. ಎಷ್ಟು ಚೆನ್ನಾಗಿದೆ, ವರ್ಣನೆ ಮಾಡೋಕ್ಕೆ ಆಗೋದಿಲ್ಲ ನಾವು, ಅಷ್ಟು ಚೆನ್ನಾಗಿದೆ. ಆ ಕಲ್ಲನ್ನ ಮುಟ್ಟಿದ್ರೆ ನಮಗೆ ಬೇಸಿಗೆ ಕಾಲದಲ್ಲಿ ಮುಟ್ಟಿದ್ರು, ಮಳೆಗಾಲದಲ್ಲಿ ಮುಟ್ಟಿದ್ರು, ಚಳಿಗಾಲದಲ್ಲಿ ಮುಟ್ಟಿದ್ರು ಆ ಕಲ್ಲಿನ ಒಂದು ಥಂಡಿ ಏನಿರುತ್ತೋ ಅದು ಹಾಗೇ ಇರುತ್ತೆ. ಯಾವುದೇ ಸಮಯ ಆಗಿರ್ಬೋದು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ನಾವು ಈ ಮೂರು ಟೈಮಲ್ಲಿ ಟೆಸ್ಟು ಕೂಡ ಮಾಡಿದ್ದೀವಿ ಮುಟ್ಟಿ ಅದನ್ನು. ಆ ಕಲ್ಲಿನ ಥಂಡಿ ಏನಿರುತ್ತೋ ಅದು ಹಾಗೇ ಇರುತ್ತೆ. ಆ ಮೂರು ಟೆಂಪಲ್ ಏನಿದೆ, ಅರುಣಾಚಲೇಶ್ವರ, ಭೋಗನಂದೀಶ್ವರ, ಯೋಗನಂದೀಶ್ವರ ಟೆಂಪಲ್ಸ್ ಇದ್ದಾವೆ. ಉಮಾಮಹೇಶ್ವರ ಟೆಂಪಲ್ ಅಂತೂ ಅದ್ಭುತ, ಅತ್ಯದ್ಭುತವಾಗಿದೆ. ಹಾಗೆ ದೇವಸ್ಥಾನದ ವಾಸ್ತುಶಿಲ್ಪಿ ಅಂತೂ ಹೇಳಂಗೆ ಇಲ್ಲ ಬಿಡಿ. ಪ್ರತಿಯೊಂದು ಕಂಬಕ್ಕೂ ಅದರದೇ ಆದಂಥ ಒಂದು ಅರ್ಥನ ಕೊಟ್ಟು ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮ ಹಿಂದಿನವರು ಮಾಡಿದಂಥ ಆ ಕಲ್ಲಿನ ಕೆತ್ತನೆಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹಾಗೆ ದೇವಸ್ಥಾನ ಒಂದು ರೌಂಡ್ ಬಂದರೆ ನಿಮಗೆ ಕಲ್ಯಾಣಿ ಕೂಡ ಸಿಗುತ್ತೆ. ಜೊತೆಗೆ ಅಲ್ಲಿ ಒಂದು ಮಂಟಪನೂ ಇದೆ. ಕಲ್ಯಾಣಿಗೆ ಹೋಗೋಕ್ಕೂ ಮುಂಚೆ ಒಂದು ಮಂಟಪ ಸಿಗುತ್ತೆ. ಆ ಮಂಟಪದಲ್ಲಿ ನೃತ್ಯ ಆಡ್ತಾಯಿದ್ರು ಅನ್ನೋದು ಒಂದು ನಂಬಿಕೆ ಕೂಡ ಇದೆ. ಅಂದರೆ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು ಆಗಿನ ಕಾಲದಲ್ಲಿ. ಎಂಟರ್ಟೈನ್ಮೆಂಟ್ ಅಂದರೆ ಯಾವುದೂ ಇರ್ತಾ ಇರಲಿಲ್ವಲ್ಲ, ಸೊ ಆವಾಗ ಆಗಿನ ಕಾಲದಲ್ಲಿ ಕ್ಲಾಸಿಕಲ್ ಡ್ಯಾನ್ಸ್ ಎಲ್ಲ ನಡೀತಾ ಇತ್ತು ಅಂತ. ಅದ್ರ ಮುಂದೆಗಡೆ ಒಂದು ಬಾವಿ ಕೂಡ ಸಿಗುತ್ತೆ ನಿಮಗೆ, ನೋಡ್ಬೋದು. ಜೊತೆಗೆ ಮಂಟಪಗಳು ಎರಡು ಕಾಣುತ್ತೆ, ಅದ್ರ ಸುತ್ತ ಕುತ್ಕೊಳ್ಳೋಕೆ ಜಾಗ ಕೂಡ ಇರುತ್ತೆ. ಹಾಗೆ ಅದನ್ನು ಬಿಟ್ಟು ಸ್ವಲ್ಪ ಮುಂದೆ ಹೋದರೆ ಒಂದು ಕಲ್ಯಾಣಿ ಸಿಗುತ್ತೆ. ಆ ಕಲ್ಯಾಣಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಈಗಂತೂ ಮಳೆಗಾಲ ಅಲ್ವ, ತುಂಬ ನೀರು ತುಂಬಿದೆ, ಅದಕ್ಕೆ ಯಾರಿಗೂ ಅಲೋ ಇಲ್ಲ ಒಳಗಡೆಗೆ. ಎಷ್ಟು ಚೆನ್ನಾಗಿದೆ ಅಂದರೆ ಎರಡು ಕಣ್ಣು ಸಾಲೋದಿಲ್ಲ. ಮತ್ತು ಯಾವುದೇ ಸಮಯದಲ್ಲಿ ಹೋದರೂ ನಮಗೆ ತುಂಬ ಬಿಸಿ ಅನಿಸಲ್ಲ. ಕುತ್ಕೊಂಡ್ರೆ ಸ್ವಲ್ಪ ಹೊತ್ತಲ್ಲಿ ನಮಗೆ ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ. ಆ ಗಾಳಿಗೆ ನಮಗೆ ನಮ್ಮ ಮನಸ್ಸಿಗೆ ರಿಲ್ಯಾಕ್ಸ್ ಆಗುತ್ತೆ. ಯಾವಾಗಾದರೂ ಮನಸ್ಸಿಗೆ ಬೇಜಾರಾದಾಗ, ರಿಲ್ಯಾಕ್ಸ್ ಬೇಕು ಅಂದಾಗ ನೀವು ದಯವಿಟ್ಟು ಸಮಯ ಮಾಡಿಕೊಂಡು, ಬ್ಯುಸಿ ಶೆಡ್ಯೂಲಲ್ಲಿ ಇದ್ದರೂ ಕೂಡ ಸಮಯ ಮಾಡಿಕೊಂಡು, ಬೆಂಗಳೂರಿಂದ ತುಂಬ ದೂರ ಏನಿಲ್ಲ, ಬೆಂಗಳೂರಲ್ಲದೆ ಚಿಕ್ಕಬಳ್ಳಾಪುರದಲ್ಲಿರ್ಬೋದು, ದೊಡ್ಡಬಳ್ಳಾಪುರದಲ್ಲಿರ್ಬೋದು, ಮತ್ತಿನ್ನೆಲ್ಲ ಬೇರೆ ಕಡೆ ಮೈಸೂರಲ್ಲಿರ್ಬೋದು, ಮಂಡ್ಯದಲ್ಲಿರ್ಬೋದು. ಸಮಯ ಮಾಡಿಕೊಂಡು ನಿಮಗೆ ಬೇಜಾರಾದಾಗ, ಮನಸ್ಸಿಗೆ ರಿಲ್ಯಾಕ್ಸ್ ಬೇಕು ಅನ್ನಿಸ್ದಾಗ ಒಂದು ಸ್ವಲ್ಪ ಹೊತ್ತು, 1-2 ಅವರ್ ಸಮಯ ತಗೊಂಡು ದೇವಸ್ಥಾನಕ್ಕೆ ಹೋಗಿ ಖುಷಿ ಆಗುತ್ತೆ, ನಿಜವಾಗ್ಲೂ ಖುಷಿ ಆಗುತ್ತೆ.
ಅಪ್ಪ ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಬನ್ನಿ. ಜೊತೆಗೆ ಇಲ್ಲಿ ತುಂಬ ಶೂಟಿಂಗ್ಸ್ ನಡೀತಾನೆ ಇರುತ್ತೆ. ಮೂವಿ ಶೂಟಿಂಗ್ಸ್ ಆಗಿರ್ಬೋದು, ಮತ್ತು ನ್ಯೂಸ್ ಅವ್ರು ಆಗಿರ್ಬೋದು, ಸೀರಿಯಲ್ ಶೂಟಿಂಗ್ಸ್ ಆಗಿರ್ಬೋದು, ತುಂಬ ನಡೀತಾನೆ ಇರುತ್ತೆ. ಈಗಂತೂ ಫೋಟೋಗ್ರಫೀಸ್ಗೆ, ಫೋಟೋ ಶೂಟ್ಸ್ಗೆ, pre wedding shoots, pregnancy maternity shoots ನಡೀತಾನೇ ಇರ್ತವೆ. ಸೋಷಿಯಲ್ ಮೀಡಿಯಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ಯೂಟ್ಯೂಬರ್ಸು ಯಾವ ಪ್ಲೇಸ್ ಚೆನ್ನಾಗಿದೆ ಅಂತ ಜಂಜಾಟದಲ್ಲೇ ಇರ್ತಾರೆ. ಜಾಲತಾಣದಲ್ಲಿ ಹುಡುಕೊಂಡು ಆಯಾ ಪ್ಲೇಸ್ಗೆ ಹೋಗಿ ವಿಡಿಯೋ ಮಾಡ್ತಾನೆ ಇರ್ತಾರೆ. ಸೋಷಿಯಲ್ ಮೀಡಿಯಾ ಒಂದು ರೀತಿ ಒಳ್ಳೆಯದೂ ಇದೆ, ಒಂದು ರೀತಿ ಕೆಟ್ಟದೂ ಇದೆ. ಒಳ್ಳೆ ರೀತಿಗೆ ಉಪಯೋಗಿಸ್ಕೊಂಡವ್ರಿಗೆ ಒಳ್ಳೆಯದಾಗತ್ತೆ ಅಷ್ಟೆ. ಶಿವನ ಒಂದು ಒಳ್ಳೆಯ ಟೆಂಪಲ್ ಕೂಡ ಇದು. ನಂಬಿ ಭಕ್ತಿಯಿಂದ ದೇವಸ್ಥಾನಕ್ಕೆ ಹೋದವ್ರಿಗೆ ಒಳ್ಳೆಯದಾಗೇ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿರಿ, ನೆಮ್ಮದಿಯಾಗಿರಿ. ಓಂ ನಮಃ ಶಿವಾಯ.